ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 21. ಮೈಸೂರಿನ ವಿಶ್ವೇಶ್ವರ ನಗರದಲ್ಲಿರುವ ರಾಹುಲ್ ಕನ್ವೆನ್ಷನ್ ಹಾಲ್ನಲ್ಲಿ ಮೈಸೂರು ಜಿಲ್ಲಾ ಕಿವುಡರ ಸಂಘ, KARNATAKA ಕಿವುಡರ ಕ್ರೀಡಾ ಒಕ್ಕೂಟ, ಬೆಂಗಳೂರು, KARNATAKA ರಾಜ್ಯ ಕಿವುಡರ ಕಲ್ಯಾಣ ಸಂಘ, ಕಡೂರು ಹಾಗೂ ಲಯನ್ಸ್ ಕ್ಲಬ್ ಆಫ್ mysuru ನಿಸರ್ಗ, ಲಯನ್ಸ್ ಕ್ಲಬ್ ಆಫ್ ಮಯೂರಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ 2023-24ನೇ ಸಾಲಿನ 10ನೇ ವರ್ಷದ ವಾರ್ಷಿಕ ಸಾಮಾನ್ಯ ಸಭೆಯನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲೆಯ ಡೆಫ್ ಶಾಲೆಗಳಲ್ಲಿ SSLC ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೆಯೇ ಇಂದು ಗುರುಪೂರ್ಣಿಮೆ ಕಾರಣ ವಿದ್ಯಾರ್ಥಿಗಳಿಂದ ಗುರುಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೂ ಇದೇ ವೇಳೆ ಪ್ರಪ್ರಥಮ ಬಾರಿಗೆ ಲಯನ್ಸ್ ಕ್ಲಬ್ ಆಫ್ mysuru ನಿಸರ್ಗ ಕ್ಲಬ್ ವತಿಯಿಂದ ವಿಶಿಷ್ಟ ವಿನೂತನ ಪ್ರಯತ್ನಕ್ಕೆ ಮುಂದಾಗಿದ್ದು, ಲಯನ್ಸ್ ರೋಲಿಂಗ್ ಟ್ರೋಫಿ ಎಂಬುದಾಗಿ ಮಾಡಿ ಅದನ್ನು ಇಂದು ಅನಾವರಣಗೊಳಿಸಿ ವಿಜೇತರಾದ ಶಾಲೆಗೆ ವಿತರಣೆ ಮಾಡಲಾಯಿತು. ಇದರ ಉದ್ದೇಶವೇನೆಂದರೆ, ಡೆಫ್ ಶಾಲೆಗಳಲ್ಲಿ ಯಾವ ಶಾಲೆ SSLCಯಲ್ಲಿ ಅತಿ ಹೆಚ್ಚು ಶೇಕಡವನ್ನು ಪಡೆದುಕೊಂಡಿದೆಯೋ ಅಂತಹ ಶಾಲೆಗೆ ಟ್ರೋಫಿಯನ್ನು ನೀಡಲಾಗುವುದು ಎಂದರು. ಈ ಟ್ರೋಫಿಯು ಪ್ರತಿ ಬಾರಿಯೂ ರೋಲಿಂಗ್ ರೂಪದಲ್ಲಿ ಮುಂದಿನ ವರ್ಷಗಳಲ್ಲಿ ಯಾವ ಯಾವ ಶಾಲೆಗಳು ಅತಿ ಹೆಚ್ಚು ಶೇಕಡಾವಾರನ್ನು ಪಡೆದುಕೊಳ್ಳುವುದೋ ಅಂತಹ ಶಾಲೆಗಳಿಗೆ ಟ್ರೋಫಿಯನ್ನು ಹಸ್ತಾಂತರಿಸುವುದಾಗಿ ತಿಳಿಸಿದರು. ಹೀಗಾಗಿ ಈ ಬಾರಿ ಮೈಸೂರಿನ ಸಾಯಿರಂಗ ಡೆಫ್ ಶಾಲೆಯು ಈ ರೋಲಿಂಗ್ ಟ್ರೋಫಿಯನ್ನು ಪಡೆದುಕೊಂಡಿರುವುದಾಗಿ ತಿಳಿಸಿದರು. ಅಂತೆಯೇ ಇದೇ ವೇಳೆ ಮೊದಲನೇ ರಾಷ್ಟ್ರೀಯ ಮಟ್ಟದ T20 cricket ಟೂರ್ನಮೆಂಟ್ನಲ್ಲಿ KARNATAKAದ ಮಹಿಳಾ ಡೆಫ್ ತಂಡ ವಿಜೇತವಾದುದರಿಂದ ಅವರನ್ನೂ ಸಹ ಇಂದಿನ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ವಿಜೇತರಾದ ಕ್ರಿಕೆಟ್ ತಂಡಕ್ಕೆ ಮೈಸೂರು ಜಿಲ್ಲಾ ಕಿವುಡರ ಸಂಘದ ಉಪಾಧ್ಯಕ್ಷರಾದ ಪಿ ನಂಜುಂಡಸ್ವಾಮಿರವರು ಆರ್ಥಿಕ ಧನ ಸಹಾಯ ಮಾಡಿದರು. ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾ ಕಿವುಡರ ಸಂಘದ ಅಧ್ಯಕ್ಷರಾದ S Murthy, Lions International District 31G ಜಿಲ್ಲಾ ಗವರ್ನರ್ ಲಯನ್ ಎನ್ ಸುಬ್ರಹ್ಮಣ್ಯ, KARNATAKA ರಾಜ್ಯ ಕಿವುಡರ ಕಲ್ಯಾಣ ಸಂಘದ ಅಧ್ಯಕ್ಷರಾದ KH Shankar, Mysuru ಜಿಲ್ಲಾ ಕಿವುಡರ ಸಂಘದ ಉಪಾಧ್ಯಕ್ಷರುಗಳಾದ JV Mahesh Varma, P Nanjundaswamy ಮತ್ತು ST Mahesh, TV Anand Kumar, K Raghunandan, G Harshavardhan, T Raghu, Mohammed Akbar, Shamarao, SM Chandrashekara, R Ranganath, D Deepika ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೈಸೂರು ಜಿಲ್ಲಾ ಕಿವುಡರ ಸಂಘ ಹಾಗೂ Karnataka Sports Federation of the Deaf Bangalore, Karnataka State Deaf Welfare Association Kadur ಹಾಗೂ Lions District 317G, Lions Club of Mysuru Nisarga ಹಾಗೂ ಲಯನ್ಸ್ ಕ್ಲಬ್ ಆಫ್ ಮೈಸೂರು ಮಯೂರಿ ಇವರೆಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಮೈಸೂರು ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ ತನ್ನ 10ನೇ ವಾರ್ಷಿಕ ಸಭೆಯನ್ನು ಒಂದು ಏರ್ಪಡಿಸಿರುವ ಒಂದು ಸಂದರ್ಭದಲ್ಲಿ ಬಹಳ ಉತ್ತೇಜನಕಾರಿಯಾಗಿ ಈ ಒಂದು ವರ್ಷದಲ್ಲಿ ಅವರು ನಡೆಸಿದಂಥ ಕೆಲವೊಂದು ಸ್ಪೋರ್ಟ್ಸ್ ವಿಚಾರಗಳಲ್ಲಿ ಹಾಗೂ ಶಿಕ್ಷಕರಿಗೆ ಒಂದು ISL ಅಂದರೆ ಇಂಡಿಯನ್ ಸೈನ್ ಲ್ಯಾಂಗ್ವೇಜ್, ಅದನ್ನು ಒಂದು ಟ್ರೈನಿಂಗ್ ಮಾಡಿರೋ ವಿಚಾರದಲ್ಲಿ, ಮತ್ತು ಕ್ರಿಕೆಟಲ್ಲಿ ನಮ್ಮ KARNATAKA ದೇಶಾದ್ಯಂತ ದೇಶದ ಒಂದು ಮಟ್ಟದಲ್ಲಿ ಒಂದು ನಡೆದಂಥ ಟೂರ್ನಮೆಂಟಲ್ಲಿ KARNATAKAದ ನಮ್ಮ ಕ್ರೀಡಾಪಟುಗಳು ಗೆದ್ದಿರುವ ಒಂದು ಸಂದರ್ಭದಲ್ಲಿ, ಹೀಗೆ ಹತ್ತು ಹಲವಾರು ವಿಶೇಷ ರೀತಿಯಾದಂಥ ಪ್ರೋತ್ಸಾಹವನ್ನು ನೀಡುವ ನಿಟ್ಟಿನಲ್ಲಿ ಇವತ್ತು ಮೂರ್ತಿಯವರ ಒಂದು ಅಧ್ಯಕ್ಷತೆಯಲ್ಲಿ mysuru ಜಿಲ್ಲಾ ಕಿವುಡ ಸಂಘದ ಒಂದು ಅಧ್ಯಕ್ಷರಾದಂಥ ಎಸ್ ಮೂರ್ತಿಯವರ ಒಂದು ನೇತೃತ್ವದಲ್ಲಿ ಇವತ್ತು ನಡೀತಿರೋದು. ನಾನು ಲಯನ್ ಎನ್ ಸುಬ್ರಹ್ಮಣ್ಯಂ, ಜಿಲ್ಲಾ ರಾಜ್ಯಪಾಲ, ಡಿಸ್ಟ್ರಿಕ್ಟ್ 317G, ನನಗೆ ಭಾಳ ಅತೀವ ಸಂತಸ ತಂದಿದೆ. ಇವತ್ತಿನ ದಿವಸ ಇಂಥ ಒಂದು ಶ್ರೇಷ್ಠವಾದಂಥ ಕಾರ್ಯಕ್ರಮವನ್ನು ನಾನು ಭಾಗಿಯಾಗಿದ್ದೇನೆ ಅನ್ನೋದಕ್ಕೆ ಭಾಳ ಸಂತೋಷ ಆಗ್ತಿದೆ. ಇತ್ತೀಚೆಗೆ ಮೊನ್ನೆ ನಡೆದಂಥ ನಮ್ಮ ಸಂಪುಟ ಪ್ರಸ್ತುತಿ, ಅಂದರೆ ಜಿಲ್ಲೆ 317 ಜಿಯ ಸಂಪುಟ ಸದಸ್ಯರ ಒಂದು ಪ್ರಸ್ತುತಿ ಕಾರ್ಯಕ್ರಮದಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಅಧ್ಯಕ್ಷೆ, ನಮ್ಮ ವ್ಯಾಪ್ತಿ 200ಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿದೆ, ಅಂಥ ಒಂದು ಸಂಸ್ಥೆಯ ಅಧ್ಯಕ್ಷೆ 2023-24ನೇ ಸಾಲಿಗೆ ಲಯನ್ ಡಾಕ್ಟರ್ ಪ್ಯಾಟೀಲ್ ಅವರು ಬಂದಂಥ ಸಂದರ್ಭದಲ್ಲಿ ನಮ್ಮ ಒಂದು ಡೆಫ್ ಅಸೋಸಿಯೇಷನ್ಗೆ ಲಯನ್ಸ್ ಮುಖಾಂತರ ಮಾಡುವಂಥ ಕೆಲವೊಂದು ನಮ್ಮ ದೃಷ್ಟಿಕೋನವನ್ನು ಅವ್ರ ಮುಂದೆ ನಾವು ಸಲ್ಲಿಸಿದ್ವಿ. ಹಾಗೆ ನಮ್ಮ ದೀಪಿಕಾ ಮೇಡಮ್ ಅವರು ಸೈನ್ ಲ್ಯಾಂಗ್ವೇಜ್ ಏನು ನಮ್ಮ ಮಾತನ್ನು ಅವ್ರಿಗೆ ಅರ್ಥವಾಗುವ ರೀತಿ ಅವ್ರ ಸೈನ್ ಲ್ಯಾಂಗ್ವೇಜಲ್ಲಿ ಏನು ಮಾಡ್ತಿರುವಂಥ ಒಂದು ಪವಿತ್ರವಾದ ಕೆಲಸಕ್ಕೆ ನಾವು ಅವ್ರನ್ನ ಆನರ್ ಆ ಸಂದರ್ಭದಲ್ಲಿ ಮಾಡಿರೋದು ನನಗೆ ಭಾಳ ಸಂತೋಷ ಕೊಟ್ಟಂಥ ಒಂದು ಸಂಗತಿ. ಈ ಸಮೂಹಕ್ಕೆ ನಮ್ಮ ಒಂದು ಪ್ರೋತ್ಸಾಹ ಇಡೀ ವರ್ಷ ಅಲ್ಲ, ಮುಂದಿನ ವರ್ಷಗಳಲ್ಲೂ ಇರುತ್ತೆ ಅನ್ನೋ ಒಂದು ನನ್ನ ಭಾವನೆ. ಧನ್ಯವಾದ.
ನಮಸ್ಕಾರ, ನಾನು Lion S Murthy, Mysuru district deaf ಅಸೋಸಿಯೇಷನ್ನ chairman ಆಗಿ ಕಳೆದ 2 ವರ್ಷದಿಂದ ನಾನು ಸೇವೆಯನ್ನು ಮಾಡ್ತಾ ಬಂದಿದ್ದೀನಿ. ಈ ದಿನ ನಮ್ಮ ಡೆಫ್ ಅಸೋಸಿಯೇಷನ್ನ 10ನೇ ವಾರ್ಷಿಕೋತ್ಸವ, ಅಂದರೆ ಜನರಲ್ ಬಾಡಿ. ಈ ಸಮಯದಲ್ಲಿ ನಮ್ಮ ಲಯನ್ಸ್ ಕ್ಲಬ್ ಆಫ್ mysuru ನಿಸರ್ಗ ಹಾಗೂ ಮಯೂರಿ ಸಂಯುಕ್ತ ಆಶ್ರಯದಲ್ಲಿ ಕೆಲವು ಸೇವಾ ಚಟುವಟಿಕೆಗಳನ್ನು ನಾವು ಹಮ್ಮಿಕೊಂಡಿದ್ದೆವು. ಅದರಲ್ಲಿ ಮುಖ್ಯವಾಗಿ ಮೈಸೂರಿನಲ್ಲಿ SSLCನಲ್ಲಿ ಕಿವುಡು ಮಕ್ಕಳುಗಳು ಶಾಲೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯನ್ನು ಗುರುತಿಸುವ ಸಲುವಾಗಿ ನಾವು ಅವರಿಗೆ ಒಂದು ನೆನಪಿನ ಕಾಣಿಕೆಯನ್ನು ಮತ್ತು ಆನರ್ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಹಾಗೆಯೇ ಪ್ರಪ್ರಥಮ ಬಾರಿಗೆ ಲಯನ್ಸ್ ರೋಲರ್ ಕಪ್ಪನ್ನು ಈ ಶಾಲೆಗಳಿಗೆ ಕಾಂಪಿಟೇಷನ್, ಅಂದರೆ ಹೆಲ್ತಿ ಕಾಂಪಿಟೇಷನನ್ನು ಎಜುಕೇಷನ್ ದೃಷ್ಟಿಯಲ್ಲಿ SSLCನಲ್ಲಿ ಅತಿ ಹೆಚ್ಚು ಅಂಕವನ್ನು ಗಳಿಸಬೇಕು ಅನ್ನುವಂಥ ಮೂಲ ಉದ್ದೇಶ ಇಟ್ಟು ಲಯನ್ಸ್ ರೋಲರ್ ಕಪ್ಪನ್ನು ನಾವು ಈ ಸರಿ ನಮ್ಮ ಮೈಸೂರು ಡಿಸ್ಟ್ರಿಕ್ಟ್ ಲಯನ್ಸ್ 317Gಯ ಗವರ್ನರ್ ಆಗಿರ್ತಕ್ಕಂಥ ಲಯನ್ ಸುಬ್ರಹ್ಮಣ್ಯವರವರು ಆ ಅಮೃತ ಹಸ್ತದಿಂದ ಉದ್ಘಾಟನೆ ಆಗಿ ಅವರೇ ಆ ಮಕ್ಕಳಿಗೆ ಈ ಕಪ್ಪನ್ನು ಕೊಡುವಂಥ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿತ್ತು. ಅದಲ್ಲದೆ ನಾವು ನಮ್ಮ ಡೆಫ್ ಅಸೋಸಿಯೇಷನ್ನ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸೋ ದೃಷ್ಟಿನಲ್ಲಿ ಹಲವಾರು ಕ್ರೀಡಾಪಟುಗಳನ್ನು ನಾವು ಕರ್ನಾಟಕದಾದ್ಯಂತ ಈ ದಿನ ಅವರನ್ನು ಆಹ್ವಾನಿಸಿ ಅವರಿಗೆ ಸನ್ಮಾನ ಮಾಡೋ ಮುಖಾಂತರ ಅವರಿಗೆ ಉತ್ತೇಜನವನ್ನು ನಮ್ಮ ಲಯನ್ಸ್ ಕ್ಲಬ್ಬು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಅಸೋಸಿಯೇಷನ್ನು ಒಟ್ಟುಗೂಡಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ಸಹಯೋಗದೊಂದಿಗೆ ಅತಿ ಯಶಸ್ವಿಯಾಗಲಿಕ್ಕೆ ಸಾಧ್ಯ ಆಗಿದೆ ಅಂತ ನಾನಾರು ಭಾವಿಸ್ತಾ, ಹಾಗೆ ನಮ್ಮ mysuru ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ನಿನ ಎಲ್ಲ ಪದಾಧಿಕಾರಿಗಳು ಹಾಗೂ ಲಯನ್ಸ್ ಕ್ಲಬ್ ಆಫ್ mysuru ನಿಸರ್ಗ ಹಾಗೂ ಮಯೂರಿಯ ಎಲ್ಲ ಸದಸ್ಯರುಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿರ್ತದೆ. ಹಾಗಾಗಿ ಅವರೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಡೆಫ್ ಅಸೋಸಿಯೇಷನ್ನ ಪರವಾಗಿ ಅನಂತ ಅನಂತ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ವಿಶೇಷ ಏನಂತ ಹೇಳಿದ್ರೆ, ಕಳೆದ 14 ವರ್ಷದಿಂದ ಚಿಕ್ಕಮಗಳೂರು, ಸಾರಿ, ಮೈಸೂರಿನವರು ಪ್ರಥಮವಾದ ಟ್ರೋಫಿಯನ್ನು ಗೆದ್ಕೊಂಡೇ ಬಂದಿದ್ದಾರೆ KARNATAKA ಚೆಸ್ ಚಾಂಪಿಯನ್ಶಿಪ್ನಲ್ಲಿ. ಅದಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿ ಸಲ ನಾನೇ ಹೋಗ್ತಾ ಇರೋದು, ನಾನು ಬೀದರ್ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಕಡೂರು ಇರ್ಬೋದು, ಎಲ್ಲ ಭಾಗದಲ್ಲಿ, ಬೆಂಗಳೂರು ಎಲ್ಲ ಭಾಗದಲ್ಲೂ ಅತ್ಯಂತ ಯಶಸ್ವಿಯಾಗಿ ಚೆಸ್ ಚಾಂಪಿಯನ್ಶಿಪ್ ಟ್ರೋಫಿನ ಗೆದ್ಕೊಂಡು ಬರ್ತಿರೋ ಹೆಮ್ಮೆ ಮೈಸೂರಿಗಿದೆ ಅಂತ ಹೇಳಿ ಖುಷಿ ಪಡ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.